ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಈ ಒಂದು ಐಟಮ್ಸ್ನ ನಾನು ಆ ಟೈಮಲ್ಲಿ ಮನೆ ಕಟ್ಟೋದು, ನಾನು ಸ್ವಲ್ಪ ಎಲ್ಲ ಥರ ಸಂಪ್ರದಾಯ ಏನಿದೆ ಅದನ್ನೆಲ್ಲ ತರಿಸೇನೆ ನಾನು ಪೂಜೆ ಮಾಡಿಸ್ಬೇಕನ್ನೋ ಆಸೆ ಇತ್ತು. ಯಾಕೆ ಬೇಡ ಅನಿಸಿತ್ತು ಆ ಟೈಮಲ್ಲಿ. ನನ್ನ ಗಂಡ ಏನು ತಪ್ಪು ಮಾಡಿದ್ದಾನೆ, ನಾನು ಅವನು ಪ್ರೀತಿಸಿ ಮದುವೆ ಆದವ್ವಿ, ನಾಳೆ ದೇವರು ನನಗೆ ಒಳ್ಳೆ ಮನಸ್ಸಿದ್ರೆ ಒಳ್ಳೆತನ ಇದ್ದರೆ ಮನೆಯೂ ಆಗುತ್ತೆ ಅಂತ ನಂಬಿದ್ದೀನಿ ನಾನು. ನೋ ಬಡಿ ಒಬ್ಬರು ಬಂದು ಹಾಗೆ ಮಾಡಬಾರ್ದು ಅಂತ ಯಾರೂ ನನಗೆ ಅವತ್ತು ಸಪೋರ್ಟ್ ಮಾಡಲಿಲ್ಲ. ನನಗೆ ಅವತ್ತು ಯಾರೂ ಸಪೋರ್ಟ್ ಇಲ್ಲ, ಅಷ್ಟು ಮಾತ್ರ ಹೇಳ್ತೀನಿ. ಒಬ್ಬಳೇ ನಿಂತಿದ್ದೆ ಬೀದಿಲಿ. ಯಾವುದೋ ಮೂಲೆಯಲ್ಲಿರೋ ಮನೆಯಿಂದ ನನ್ನನ್ನು ಬೀದಿಗೆ ಹಾಕಿದ್ರು. ಇವತ್ತು ನನ್ನ ಮನೆ ಮುಂದೆಯೇ ನನ್ನನ್ನು ಬೀದಿಗೆ ಹಾಕ್ದವ್ರು ಓಡಾಡಬೇಕು ಅಂಥ ಜಾಗದಲ್ಲಿ ದೇವ್ರು ತಂದು ನನ್ನನ್ನು ಕೂರಿಸಿದ್ದಾನೆ. ನಾನು ಅವ್ರ ಕಡೆಗೆ ಏನಕ್ಕೂ ಹೋಗೋ ಹಾಗಿಲ್ಲ. ಅವರೇ ದಿನ ಎದ್ದರೆ ನಮ್ಮ ಮನೆ ಮುಂದೆ ನಮ್ಮನ್ನು ನೆನೆಸ್ಕೊಂಡು ಓಡಾಡಬೇಕು ಆ ಥರ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವೀಡಿಯೋಸಲ್ಲಿ ಏನಪ್ಪ ಸ್ಟಾರ್ಟಿಂಗಲ್ಲೇ ಕತ್ಲೆ ತೋರಿಸ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೀರಾ? ಇವತ್ತು ಪೂಜೆ ಇರೋದ್ರಿಂದ 5 o'clockಗೆ ಮಾರ್ಕೆಟಿಗೆ ಹೋಗೋಣ ಅಂತ ಎದ್ದು ಬಂದಿದ್ದೀವಿ. ಸೊ ಇನ್ನೂ ಯಾರೂ ಎದ್ದಿಲ್ಲ. ನಾವೇನು ಒಂದು ಮಿಸ್ಟೇಕ್ ಕೆಲಸ ಮಾಡ್ಕೊಂಡ್ವಿ ಬೆಳಗ್ಗೆನೆ ಅಂದರೆ, ಮಾರ್ಕೆಟಿಗೆ ಹೋಗೋದಕ್ಕೆ ಬೇಗನೂ ಹೋಗ್ಬೋದು ಬೇಗನೂ ಬರ್ಬೋದು ಅನ್ನೋ ಕಾರಣಕ್ಕೆ ಕಾರ್ ಪಾರ್ಕಿಂಗಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಬೈಕ್ ತೊಗೊಂಬಿಟ್ವಿ. ಸೊ ಅಷ್ಟೊಂದೇನು ಚಳಿ ಅಂತ ಅನಿಸಿಲ್ಲ, ಆಗ್ತಾನೆ ಒಳಗಡೆಯಿಂದ ಆಚೆ ಬಂದ್ವಲ್ಲ, ಸೊ ಹಾಗಾಗಿ ಏನು ಅಷ್ಟೊಂದು ಚಳಿ ಇಲ್ಲ ಅಂದ್ಕೊಂಡು ಬೈಕಲ್ಲಿ ಹೋಗೋಣ ಅಂತ ಬಂದ್ವಿ. ಸೊ ಆಮೇಲೆ ಅರ್ಧ ಒಂದು ಸ್ವಲ್ಪ ದೂರ ಹೋದ್ಮೇಲೆ ಅನ್ನಿಸ್ತು, ಮತ್ತೆ ವಾಪಸ್ಸು ಬರೋಕ್ಕಾಗಲಿಲ್ಲ. ತುಂಬ ಚಳಿ ಆಯಿತು, ಯಾಕಾದರೂ ಇಷ್ಟೊತ್ತಿಗೆ ಹೋದ್ವೋ ಅನ್ನೋ ಒಂಥರ ಫೀಲಿಂಗ್ಸ್ ಶುರುವಾಗೋಯಿತು. ಸೊ ಆಮೇಲೆ ಹಾಗೋ ಹಿಂಗೋ ಮಾಡ್ಕೊಂಡು ಹೇಗೋ ಮಾರ್ಕೆಟಿಗೆ ಬಂದ್ವಿ. ಅಲ್ಲಿ ಫ್ರೂಟ್ಸು ಮತ್ತು ಫ್ಲವರ್ಸು ಹಾರ ಎಲ್ಲ ತೊಗೊಂಡ್ವಿ. ಸೊ ಈಗೇನು ಮದುವೆ ಮತ್ತು ಯಾವುದೇ ಫಂಕ್ಷನ್ಸ್ ಏನೂ ಇಲ್ಲ, ಇವಾಗ ಹಬ್ಬದ ಸೀಸನ್ನು ಅಲ್ಲ, ಬಟ್ ಹೂವು ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು. ಸೊ ನಾವು ಇಷ್ಟೊತ್ತಿಗೆ ಬಂದು ಇಷ್ಟೊಂದು ಕಷ್ಟಪಟ್ಟು ಇಲ್ಲಿವರೆಗೂ ಬರಬೇಕಿತ್ತಾ, ಆಮೇಲೇ ಬೇರೆ ಕಡೆ ತೊಗೋಬೋದಾಗಿತ್ತು ಅಂತ ಅನ್ನಿಸ್ತು. ಹಾರನೂ ಅಷ್ಟೇ ತುಂಬ ಕಾಸ್ಟ್ಲಿ ಆದವು. ಸೊ ಎನಿವೇ ಏನೂ ಮಾಡೋಕ್ಕಾಗಲ್ಲ, ಪೂಜೆ ಇರೋದ್ರಿಂದ ಅಲ್ಲಿ ಬಾರ್ಗಿನ್ ಕೂಡ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅಲ್ಲಿಂದ ಮುಗಿಸ್ಕೊಂಡು ನಾವು ಆ ಸೈಟ್ ಹತ್ರ ಬಂದ್ವಿ. ಇಲ್ಲಿ ಐಟಮ್ಸ್ ಎಲ್ಲ ಬರುತ್ತೆ ಅಂತ ಹೇಳಿದರು. ಸೊ ನಾನು ಹೇಳಿದ್ದೆ ಪೂಜೆ ದಿನವೇ ನಂಗೆ ಐಟಮ್ಸ್ ಎಲ್ಲ ಬರಬೇಕು ಅಂತ. ಸೊ ಅದೇ ಕಾರಣಕ್ಕೆ ಎಲ್ಲನೂ ಬಂತು. ನಾನು ಯಾಕೆ ಈ ವೀಡಿಯೋಸ್ನ ನಿಮಗೆ ತೋರಿಸ್ತಾ ಇದ್ದೀನಿ ಅಂದರೆ, ನಾನು ಮಾಡಿರೋ ಮಿಸ್ಟೇಕ್ ದಯವಿಟ್ಟು ನೀವು ಮಾಡಬೇಡಿ, ಅದಕ್ಕೋಸ್ಕರ ನಾನು ಈ ವೀಡಿಯೋಸ್ನ ಹಾಕಿದ್ದೀನಿ, ವೀಡಿಯೋಸ್ ಕೂಡ ಮಾಡ್ಕೊಂಡಿದ್ದೀನಿ. ನಾನು ಹೇಳಿದ್ನಲ್ಲ ನಿಮಗೆ ಮುಂಚೆಯೇ ಒಂದು ಮನೆ ಕಟ್ಟಿದ್ದೆ. ಆ ಮನೆಯಿಂದ ನನ್ನ ಜನ್ಮದಾತ ನನ್ನನ್ನು ಆಚೆ ಕಳಿಸಿ ಬೀಗ ಹಾಕ್ದ ಅಂತ. ಆ ಮನೆ ಕಟ್ಟಬೇಕಾದ್ರೆ ನಮ್ಮ ಕಡೆ ಇದ್ದಿದ್ದು ನಮ್ಮಮ್ಮ ನಾನು ಡಿಸ್ಕಷನ್ ಮಾಡಿದಾಗ ಅಮ್ಮ ಹೇಳಿದ್ರು, ಮನೆ ಬೇಡ, ಮುಂದೊಂದು ದಿನ ನಿಂದು ಅಂತ ಆದಾಗ ನೀನು ಕಟ್ಟುವಂತೆ ಅಂತ ನಮ್ಮಮ್ಮ ಮೊದಲೇ ಹೇಳಿದರು. ಬಟ್ ನಾನು ಕೇಳಲಿಲ್ಲ ಅಮ್ಮನ ಮಾತು. ಕಟ್ಟೋಣ ಅಂತ ಸ್ಟಾರ್ಟ್ ಮಾಡಿದಾಗ ನನ್ನ ಹತ್ರ 10 ಲಕ್ಷ ಮಾತ್ರ ಇತ್ತು. ಸೊ ಮನೆಗೆ ತುಂಬ ಖರ್ಚಾಯಿತು. ಏನು ಕಾರಣಕ್ಕೆ ಖರ್ಚಾಯಿತು ಅಷ್ಟೊಂದು ದುಡ್ಡು ಅಂದರೆ, ಇವಾಗ ಏನು ಇದೆಲ್ಲ ಬೋರ್ಡ್ರಸ್ಸು, ದಿಂಡ್ಗಲ್ಲು ಪ್ರತಿಯೊಂದು ಏನೀಗ ಬರ್ತಾಯಿದೆ, ಈ ಒಂದು ಐಟಮ್ಸ್ನ ನಾನು ಆ ಟೈಮಲ್ಲಿ ಮನೆ ಕಟ್ತಿದ್ನಲ್ಲ, ಆ ಟೈಮಲ್ಲಿ ನನಗೆ ಒಂದು 10 to 15 members number ಇತ್ತು ನನ್ನ ಹತ್ರ. ಹೇಗೆ ಅಂದರೆ ಕಲ್ಲಿಗೆ ಬೇರೆ, ಸಿಮೆಂಟವರೇ ಬೇರೆ, ಜಲ್ಲಿಯವರೇ ಬೇರೆ, ಅವಾಗೆಲ್ಲ ಮರಳಿತ್ತು, ಮರಳೋರೇ ಬೇರೆ, ಒಂದು 10 ಜನ ನಂಬರ್ ಇತ್ತು. ಸೊ ಲೇಬರ್ಸ್ ಎಲ್ಲ ಕೆಲಸ ಮಾಡೋಕ್ಕಂತ ಬರೋರು. ಸೊ ಬಂದ ಮೇಲೆ ಏನಾಗ್ತಾಯಿತ್ತು, ಲೇಬರ್ಸ್ ರೆಡಿ ಇರೋರು, ಐಟಮ್ಸ್ ಇರ್ತಿರ್ಲಿಲ್ಲ. ಮಾರ್ನಿಂಗ್ ಫೋನ್ ಮಾಡಿದ್ರೆ ಈವ್ನಿಂಗ್ ಆದರೂ ತಂದು ಕೊಡ್ತಿರ್ಲಿಲ್ಲ. ಅದರಿಂದ ತುಂಬ ಲಾಸ್ ಆಯಿತು ನನಗೆ. ಸೊ ಇವಾಗ ನೀವೇನು ನೋಡ್ತಾ ಇದ್ದೀರಾ, ಬ್ಯಾಕ್ ಟು ಬ್ಯಾಕ್ ಟ್ಯಾಕ್ಟ್ರಲ್ಲಿ ಪ್ರತಿಯೊಂದು ಐಟಮು ಬಂದು ಬೀಳ್ತು. ಆ್ಯಂಡ್ ನಾನು ಹೇಳಿದ ಟೈಮ್ ಕರೆಕ್ಟಾಗಿ ಬಂತು. ನಾನು ಆ ಅಣ್ಣಂಗೆ ಕೂಡ ಹೇಳಿದ್ದೆ, ಅಣ್ಣ ನಂಗೆ ಐಟಮ್ಸು ಫಸ್ಟ್ ಬರಬೇಕು, ನನಗೆ ಒಂದೊಂದಾದಮೇಲೆ ಯಾವಾಗೋ ಯಾವಾಗೋ ಬರೋದು ನಂಗೆ ಇಷ್ಟ ಆಗೋಲ್ಲ. ಹಾಫ್ ಆನ್ ಅವರ್ ನಾವು ಫೋನ್ ಮಾಡಿ ಹಾಫ್ ಆನ್ ಅವರ್ಗೆ ನೀವು ನಮ್ಮ ಮನೆ ಹತ್ರ ಡೆಲಿವರಿ ಕೊಡ್ತೀರಾ ಅನ್ನೋದಾದರೆ ದಯವಿಟ್ಟು ನೀವು ಒಪ್ಕೊಳ್ಳಿ ಅಂತ. ಸೊ ಅವರ ಮಾತಿಗೆ ತಕ್ಕಂತೆ ನಡ್ಕೊಂಡ್ರು. ನಾವು ಫೋನ್ ಮಾಡಿದ್ದು ಹಾಫ್ ಆನ್ ಅವರಲ್ಲಿ ಪ್ರತಿಯೊಂದು ಐಟಮ್ಸು ಬಂದು ಸೈಟಲ್ಲಿ ಬೀಳ್ತು. ನಾನು ಯಾಕೆ ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ನಾನೇನು 10 ಲಕ್ಷ ಕೈಯಲ್ಲಿಟ್ಕೊಂಡು ಮನೆ ಕಟ್ಟೋಕ್ಕೆ ಶುರು ಮಾಡಿದೆ, ನನಗಾಗಿದ್ದ ಲಾಸಲ್ಲಿ ಆ ಲಾಸನ್ನ ನಾನು ತೀರ್ಸೋಕ್ಕೆ 5 ವರ್ಷ ಕೆಲಸ ಮಾಡಿದ್ದೀನಿ ನಾನು. ನೀವು ನಂಬ್ತೀರೋ ಬಿಡ್ತೀರೋ, ಆ ಸಾಲನ ಹೇಗೆ ಅಂದರೆ ನಾನೇನು ಅದು ಮನೆಗೆ ಹಾಕೇ ಇದು ಮಾಡ್ಕೊಳ್ಳಿಲ್ಲ. ಲೇಬರ್ಸು ಇವ್ರು ಯಾರೂ ಬರಲ್ಲ, ದುಡ್ಡು ಕೊಟ್ಟರು ಸರಿಯಾಗಿ ತಂದಾಕಲ್ಲ, ಎಲ್ಲ ಲಾಸು. ಲೇಬರ್ಸ್ಗೆ ನಾವು ದುಡ್ಡು ಕೊಟ್ಟೆ ಮನೆ ಹತ್ರ ಬಂದಿದ್ದಾರೆ, ನಾವು ಕೆಲಸ ಮಾಡ್ತಿದ್ದಾರೆ, ಐಟಮ್ಸ್ ಇಲ್ಲ ಅಂದರೆ ಪಾಪ ಅವ್ರ ಮಿಸ್ಟೇಕ್ ಅಲ್ಲ, ನಮ್ಮ ಮಿಸ್ಟೇಕ್. ಐಟಮ್ ತರಿಸ್ಕೊಡ್ಬೇಕಾಗಿರೋದು ನನ್ನ ಒಂದು ರೆಸ್ಪಾನ್ಸಿಬಿಲಿಟಿ. ನಾನು ಅವಾಗ 24, 25 ವಯಸ್ಸು ನನಗೆ ಅಷ್ಟು ನಾಲೆಡ್ಜ್ ಕೂಡ ಇಲ್ಲ. ಮನೆ ಕಟ್ಟೋಣ ಅನ್ನೋ ಆಸೆಯಲ್ಲಿ ಕೈ ಹಾಕಿಸ್ಬಿಟ್ವಿ. ನಾನು ನಮ್ಮಮ್ಮ ಇಬ್ಬರೇ. ತಂದೆ ಅಂದ್ಕೊಳ್ಳೋ ಮನುಷ್ಯ 10 ರೂಪಾಯಿಯೂ ಕೊಡಲಿಲ್ಲ. ಸೊ ಆ ಮಿಸ್ಟೇಕ್ ನೀವು ಮಾಡ್ಕೋಬೇಡಿ. ಆ್ಯಂಡ್ ಸೀರೆ ಬಂದು ಇದು ಮೈಸೂರು ಸಿಲ್ಕ್ ಸೀರೆ. ಸೊ ಬ್ಲೌಸ್ಗೆ ಈ ಥರ ಎಂಬ್ರಾಯ್ಡರಿ ವರ್ಕ್ ಮಾಡಿದ್ದೀನಿ. ಸೊ ಬ್ಯಾಕು ಫುಲ್ಲು ಡಿಸೈನ್ಸ್ ಎಲ್ಲ ಮಾಡಿಸಿದ್ದೀನಿ. ಸೊ ಇದು ಬಂದು dark blue and shaded colour, ಇದು ಡಬಲ್ ಶೇಡೆಡ್ ಕಲರ್ ಸ್ಯಾರಿ ಇದು. ಇದನ್ನು ಹಾಕೊಳ್ಳೋಣ ಅಂತ ತುಂಬ ದಿನದಿಂದ ಹಾಕ್ಕೊಂಡಿರಲಿಲ್ಲ, ಹಾಗೆ ಇಟ್ಟಿದ್ದೆ, ಯಾವುದು ಫಂಕ್ಷನ್ಸ್ ಎಲ್ಲೂ ಹೋಗಿರಲಿಲ್ಲ. ಸೊ ಆ ಕಾರಣದಿಂದ ಇವತ್ತು ಹಾಕ್ಕೊಳ್ಳೋಣ ಅಂತ. ಯಾಕಂದರೆ ನಮ್ಮ ಒಂದು ಸೈಟಲ್ಲಿ ನಾವೇನೋ ಒಂದು ಪೂಜೆ ಮಾಡಿಸ್ತಾ ಇದ್ದೀವಿ ಅಂದಾಗ ಅದು ನಮಗೆ ಒಂಥರ ಖುಷಿ ಅಂತ ಅನಿಸುತ್ತೆ. ಸೊ ಆ ಕಾರಣಕ್ಕೆ ಸೊ ಪೂಜೆ ಕರೆಕ್ಟ್ ಟೈಮ್ಗೆ ಸ್ಟಾರ್ಟ್ ಆಯಿತು.
ತುಂಬ ಜನ ನಾನು ಇನ್ವೈಟ್ ಮಾಡಿರಲಿಲ್ಲ. ನಮ್ಮ ಅತ್ತೆ ಮಾವ ಬಂದಿದ್ದರು. ಆ್ಯಂಡ್ ನನ್ನನ್ನು 3 ದಿನ ಬೀಗ ಹಾಕಿದಾಗ ಇರಿಸ್ಕೊಂಡಿದ್ರಲ್ಲ ಆಂಟಿ, ಲೀಲಾ ಆಂಟಿ, ಅವರು ಅವ್ರ ಹಸ್ಬೆಂಡನ್ನ ಇನ್ವೈಟ್ ಮಾಡಿದೆ. ಯಾಕೆಂದರೆ ಕಷ್ಟ ಕಾಲದಲ್ಲಿ ಆಗಿರೋರನ್ನ ನೆನಿಬೇಕು. ನನ್ನ ಕಷ್ಟ ಕಾಲಕ್ಕೆ ಅವ್ರು ಆಗಿದ್ದರು. ಆ್ಯಂಡ್ ನಮ್ಮಮ್ಮ ತೀರೋದ ಮೇಲೂ ಒಂದು ತಾಯಿ ಸ್ಥಾನ ತುಂಬಿದ್ರು. ಬೀದಿಲಿ ನಿಂತಿರೋಳನ್ನ ಒಳಗೆ ಕರ್ದು ಜಾಗ ಕೊಟ್ಟರು. ಸೊ ಆ ಕಾರಣಕ್ಕೆ ನಾನು ಕಷ್ಟ ಕಾಲದಲ್ಲಿ ಜೊತೇಲಿದ್ದವ್ರು ಅವರೇ. ಸೊ ಅದೇ ಕಾರಣಕ್ಕೆ ನಾನು ಅವರನ್ನು ಇನ್ವೈಟ್ ಮಾಡಿದ್ದೀನಿ. ಅವರು ಬರಬೇಕು, ಬರ್ತಾರೆ. ಕಿರಣ್ ಅವರ ಅಪ್ಪ ಅಮ್ಮ, ಅವ್ರ ದೊಡ್ಡಪ್ಪ ಒಬ್ಬರು ಬಂದಿದ್ದರು. ಆ್ಯಂಡ್ ಇನ್ನೊಬ್ಬರು ಮೇಸ್ತ್ರಿ, ಮನೆ ಕಟ್ಟೋದಕ್ಕೆ ಒಪ್ಕೊಂಡಿದ್ದಾರಲ್ಲ ಆ ಮೇಸ್ತ್ರಿ ಕೂಡ ಬಂದಿದ್ದರು. ಏನು ಈ ವಿಷಯದಲ್ಲಿ ನಾನು ಯಾಕೆ ಯಾರನ್ನೂ ಕರೀಲಿಲ್ಲ ಅಂದರೆ, ನಾವು ಕಟ್ತಾ ಇರೋದು ಅಂಗಡಿ ಮನೆ. ಅಂಗಡಿ ಕಟ್ತಾ ಇರೋದ್ರಿಂದ ಅದಕ್ಕೆ ತುಂಬ ಗ್ರ್ಯಾಂಡಾಗಿ ಪೂಜೆ ಬೇಕಾ, ನಾವೇ ಮಾಡ್ಕೊಳ್ಳೋಣ, ನೀವೇ ಮಾಡ್ಕೊಳ್ಳಿ ಅಂತ ಕೆಲವೊಬ್ಬರು ಹೇಳಿದ್ರು. ಸೊ ನನಗೇನಕ್ಕೆ ಪುರೋಹಿತರನ್ನೇ ಕರೆದು ನಾನು ಸ್ವಲ್ಪ ಎಲ್ಲ ಥರ ಸಂಪ್ರದಾಯ ಏನಿದೆ ಅದನ್ನೆಲ್ಲ ತರಿಸೇನೆ ನಾನು ಪೂಜೆ ಮಾಡಿಸ್ಬೇಕನ್ನೋ ಆಸೆ ಇತ್ತು. ಯಾಕೆ ಅಂದರೆ ನಾನು ನನ್ನ ಗಂಡ ಸ್ವಂತ ಸಂಪಾದನೆ ಮಾಡಿ ತೊಗೊಂಡಿರೋಂಥ ಸೈಟ್ ಇದು. ಅದರಲ್ಲೇನೋ ಒಂದು ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅಂದರೆ ಒಂದು ಒಳ್ಳೆ ಪೂಜೆಯಲ್ಲೇ ನನಗೆ ಸ್ಟಾರ್ಟ್ ಆಗಬೇಕು ಅನ್ನೋದು ತುಂಬ ಆಸೆ ಇತ್ತು. ಆ ಜಾಗದಲ್ಲಿ ನಾವು ಒಂದು ಪೂಜೆ ಮಾಡಿ ದೇವ್ರಿಗೊಂದು ಕೃತಜ್ಞತೆ ಹೇಳಬೇಕನ್ನೋದು ನನ್ನ ಮನಸ್ಸಲ್ಲಿ ಯಾವಾಗೂ ಅನ್ನಿಸ್ತಾ ಇತ್ತು. ಸೊ ಆ ಕಾಲ ಇಷ್ಟು ಬೇಗ ಬಂತು. ಸೊ ಹಾಗಾಗಿ ಒಂದು ಒಳ್ಳೆ ಪೂಜೆ ಮಾಡಿಸೋಣ ಅಂತ ಮಾಡಿಸಿದ್ದು. ಬಟ್ ತುಂಬ ಜನ ಇನ್ವೈಟ್ ಮಾಡಲಿಲ್ಲ ಅಷ್ಟೇ ನಾನು. ಸೊ ಯಾಕೆಂದರೆ ನಮ್ಮ ಕಷ್ಟದಲ್ಲೇ ಇಲ್ಲದೆ ಇರೋರು ನಮ್ಮ ಸುಖದಲ್ಲಿ ಯಾಕೆ ಬೇಕು ಅನ್ನೋದು ಅಷ್ಟೇ ನನ್ನ ಕಾನ್ಸೆಪ್ಟ್. ನಾನು ಡೈರೆಕ್ಟಾಗೇ ಹೇಳ್ತೀನಿ, ನನಗೆ ಒಳಗೊಂದು ಹೊರ್ಗೊಂದು ಮಾತಾಡಿ ನನಗೆ ಅಭ್ಯಾಸ ಇಲ್ಲ. ಸೊ ಅದೇ ಕಾರಣಕ್ಕೆ ಈ ಪೂಜೆಯಲ್ಲಿ ಒಂದನ್ನು ನಾನು ಹೇಳಬೇಕಾ ಏನೋ ಗೊತ್ತಿಲ್ಲ, ಬಟ್ ಡೈರೆಕ್ಟಾಗೇ ಹೇಳ್ತೀನಿ. ನಮ್ಮ ತಂದೆ ಅನ್ನಿಸ್ಕೊಳ್ಳೋ ಮನುಷ್ಯ ಇದೇ ಒಂದು ವರ್ಷದಲ್ಲಿ ನಾ ಕಟ್ಟಿದ ಮನೆಯಿಂದ ಆಚೆ ಹಾಕಿ ಪ್ರತಿಯೊಂದು ವಸ್ತುನೂ ನಂದು ಅಂತ ಸುಳ್ಳು ಹೇಳಿ ನಮ್ಮನ್ನು ಕೆಟ್ಟ ಕೆಟ್ಟದಾಗಿ ನಿಂದಿಸಿ ನನ್ನ ಗಂಡ ಕಷ್ಟ ಕಾಲದಲ್ಲಿ ಹೋಗಿ ನಮ್ಮ ತಂದೆ ಅಂತ ನಮ್ಮ ಜೀವನ ಹಾಳು ಮಾಡ್ಕೊಂಡೋಗಿ ಆ ಯಪ್ಪನ ಸಾಕ್ತು. ಬಟ್ ಆ ಮನುಷ್ಯ ಒಂದು ರಾತ್ರೋರಾತ್ರಿನೇ ನಮ್ಮ ಮನೆ ಮತ್ತು ಗೇಟಿಗೆ ಎರಡಕ್ಕೂ ಬೀಗ ಹಾಕಿ ಬೀದಿಲಿ ನಿಲ್ಲಿಸಿ ನನ್ನ ಗಂಡನ ನಿಂದಿಸಿ ಇಷ್ಟು ಅವಮಾನ ಮಾಡಿದ್ರು. ಬೀಗ ಹಾಕ್ಕೊಂಡು ಅವರಿಬ್ಬರು ಅಕ್ಕದಿರಿದ್ದಾರೆ, ಅವ್ರ ಮನೆಗೆ ಹೋಗಿ ಸೇರಿಕೊಂಡು ಆ ತಾಯಿದಿರು ಅಷ್ಟೇ ಹೋಗಪ್ಪ ನಿಮ್ಮ ಮನೆ ಸಂಸಾರ ಅಂತ ಒಳ್ಳೇದು ಮಾಡಲಿಲ್ಲ. ಅದಕ್ಕೆ 108 ತುಪ್ಪ ಸುರಿದು ಬೀಗನೇ ತೆಗೆಸ್ದೇ ಹೋದರು. ಕೊನೆಗೆ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ನನ್ನ ಗಂಡನ ಮೇಲೆ ಮನೇಲಿದ್ದರೆ ಅಂತ ಹೋದರು. ಇಷ್ಟೆಲ್ಲ ಅನ್ಯಾಯ ಮಾಡಿದ್ರು. ಅವತ್ತು ನನ್ಗಿರೋಕ್ಕೆ ಮನೆ ಇಲ್ಲ. ಬೀದಿಯಲ್ಲಿ ನಿಂತಿರೋ ಟೈಮಲ್ಲಿ ಲೀಲಾ ಆಂಟಿ ಅಂತ ಮೊದಲೆಲ್ಲ ಏನು ವೀಡಿಯೋಸ್ ಹಾಕಿದ್ದೀನಿ, ಅವ್ರ ಮನೇಲಿ 3 ದಿನ ಹಾಕೊಳ್ಳೋಕೆ ಬಟ್ಟೆ ಇಲ್ಲದೇ ಜೀವನ ಮಾಡಿದ್ದೀನಿ. 3 ದಿನ ಆದಮೇಲೆ ಬಂದ್ರೂ ಮತ್ತೆ ಮೋಸ ಮಾಡಿ ನಮಗೆ ಬೀಗ ತೆಗೀದೆ ಹೋದರು. ಜಲಸಿದ್ದೇಶ್ವರ ಅಂತ ನಮ್ಮೂರಲ್ಲಿ ತುಂಬ ಪವಿತ್ರವಾದ ದೇವರು. ಆ ದೇವರು ಆ ಬೆಟ್ಟದ ಮುಂದೆಯೇ ನನ್ನನ್ನು ನಿಲ್ಲಿಸಿ ಬೀದಿಲಿ ಕೆಟ್ಟದಾಗಿ ಮಾತಾಡಿದ್ರು ನಮ್ಮ ಬಗ್ಗೆ. ರೀಸನ್ನೇ ಇಲ್ಲದೇ ನಾವಿಬ್ಬರು ಅನ್ನಿಸ್ಕೊಂಡು ನಿಂದಿಸ್ಕೊಂಡು ಕೆಟ್ಟ ಕೆಟ್ಟದಾಗಿ ನಾನು ನನ್ನ ಗಂಡ ಅನ್ನಿಸ್ಕೊಂಡು ಬಂದು, ನನ್ನನ್ನು ಮನೆ ಒಳಗೆ ಸೇರಿಸ್ದೇನೆ ಅವ್ರ ತಾಯಿನ ಕರ್ಕೊಂಡು ಒಳಗೆ ಹೋಗಿ ನಾನು ಕಟ್ಟಿರೋ ಮನೆ ಗೇಟು ಬೀಗ ಹಾಕ್ಕೊಂಡು ಮತ್ತೆ ಒಳಗಡೆ ಸೇರಿಕೊಂಡ್ರು. ಅದೇ ರೋಡಲ್ಲಿ ನಿಂತ್ಕೊಂಡು ಕಣ್ಣೀರು ಹಾಕ್ಕೊಂಡು ನಾನು ಆಚೆ ಬಂದೆ. ಬಟ್ ಅವತ್ತು ನನ್ನ ಲೈಫೇ ಬೇಡ ಅನಿಸಿತ್ತು. ಆ ಟೈಮಲ್ಲಿ ನನ್ನ ಗಂಡ ಏನು ತಪ್ಪು ಮಾಡಿದ್ದಾನೆ, ನಾನು ಅವನು ಪ್ರೀತಿಸಿ ಮದುವೆ ಆದವರು, ನಾನು ಅವನ ಜೊತೆಯಾಗಿರಬೇಕು ಅನ್ನೋ ಒಂದು ಧೈರ್ಯದಿಂದ ನನ್ನ ಗಂಡ ಯಾವಾಗೂ ನಂಗೆ ಹೇಳೋನು, ಹಿಂಗೆ ಇರೋಲ್ಲ ಕಾಲ, ಒಂದಲ್ಲ ಒಂದು ದಿವಸ ನೀನು ತಲೆ ಎತ್ಕೊಂಡು ನಡೆಯೋ ಕಾಲ ಬರುತ್ತೆ, ತಾಳ್ಮೆಯಿಂದ ಇರು ಅಂತ ಯಾವಾಗೂ ನಂಗೆ ಹೇಳೋನು. ಬಟ್ ಇವಾಗ ನಾನು ಕಾಯ್ದಿಕ್ಕೂ ನನ್ನ ತಾಳ್ಮೆಗೂ ಒಂದು ಅರ್ಥ ಬಂದಿದೆ. ಸೊ ಅನ್ಕೊಬೋದು, ಕೆಲವೊಬ್ರು ಏನು ಅನ್ಕೊತಾರೆ ಅಂದರೆ ಆ ಟೈಮಲ್ಲಿ ಓ ಇವ್ರ ಅಪ್ಪನೇ ಇವ್ಳಿಗೆ ಹಿಂಗೆ ಮಾಡ್ದ, ಎಲ್ಲ ಮಾಡಿಸ್ಕೊಂಡು ಬೀಗ ಹಾಕ್ದ, ಓಡಿಸ್ಬಿಟ್ಟ, ಇನ್ನೊಬ್ಳನ್ನ ಮದುವೆ ಮಾಡ್ಕೊಬಂದ ಅಂತ ಆಡ್ಕೊಂಡವ್ರ ದಿನವೂ ಐತೆ. ಸೊ ಅದರಿಂದ ಬಂದಮೇಲೆ ಇವಾಗ ನಾವು ಸೈಟ್ ತೊಗೊಂಡು ಇಲ್ಲೇನೋ ಒಂದು ಅಂಗಡಿ ಕಟ್ಕೊಂಡು ನಾವೇನೋ ನಮ್ಮ ಲೈಫ್ ಲೀಡ್ ಮಾಡ್ತಾಯಿದ್ದೀವಿ ಅಂದಾಗ, ಓ ಇವೆಲ್ಲ ವೀಡಿಯೋಸ್ ಹಾಕಿದ್ದಾಳೆ, ತೋರ್ಸೋಕೆ ಹಾಕಿದ್ದಾಳೆ ಅನ್ನೋರು ಇದ್ದಾರೆ. ನಾನು ಎರಡನ್ನೂ ತೊಗೊಳಕ್ಕೆ, ಎರಡನ್ನೂ ಸ್ವೀಕಾರ ಮಾಡ್ಕೊಳ್ಳೋಕೆ ತಯಾರಿದ್ದೀನಿ. I accept ಮಾಡೋದನ್ನ ನಾನು ಕಲ್ತ್ಬಿಟ್ಟಿದ್ದೀನಿ. ಸೊ ನಾನು ಎಲ್ಲದಕ್ಕೂ ರೆಡಿ. ಯಾಕೆಂದರೆ ನೀವು ಅದು ಹೇಳಿದ್ರು ತೊಗೊಳಕ್ಕೆ ರೆಡಿ, ಇದು ಹೇಳಿದ್ರು ತೊಗೊಳಕ್ಕೆ ರೆಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಕೆಲವೊಬ್ಬರು ಹಾಗೆ ಮಾಡೋದು, ಹಾಗೆ ಮಾತಾಡೋದು ಕೂಡ. ಸೊ ಅದೇ ಕಾರಣದಿಂದ ಈ ವೀಡಿಯೋಸ್ ಮಾಡಿದ್ದು. ಸೊ ಅವತ್ತು ನಂಗೆ ಎಷ್ಟು ನೋವಿತ್ತು ಗೊತ್ತಾ, ಬೀದಿಲಿ ನಿಲ್ಲಿಸಿ ಅಷ್ಟು ಅವಮಾನ ಮಾಡಿ, ಅವ್ರ ಅಕ್ಕದಿರಿದ್ದಕ್ಕೆ ಆ ಯಪ್ಪ ಅವ್ರ ಅಕ್ಕದಿರ ಹತ್ರ ಹೋಗ್ಬಿಟ್ರು. ಆವಾಗೆಲ್ಲ ಹೆಂಡ್ತಿ ಮಗಳು ಅಂತ ಆಯಿತು, ನನ್ನ ತಾಯಿ ತೀರೋದ್ಮೇಲೆ ಅಳಿಯ ಮಗಳು ಅಂತ ಆಯಿತು. ಯಾವಾಗ ನನ್ನನ್ನು ಆಚೆ ಹಾಕಿದ್ಮೇಲೆ ಅವ್ರ ಅಕ್ಕದಿರ ಕಡೆ ಹೊರ್ಟೋದ್ರು. ಅವ್ರ ಅಕ್ಕದಿರು ಅಷ್ಟೇ, ಕೊನೆಗೆ ನನಗೂ ನಮ್ಮಮ್ಮಂಗೆ ಮೋಸ ಮಾಡಿ ಆ ತಮ್ಮನಿಗೆ ಇನ್ನೊಂದು ಮದುವೆ ಮಾಡೋವರೆಗೂ ಆ ತಾಯಿದಿರು ಬಿಡಲಿಲ್ಲ. ಅವ್ರನ್ನ ಅಪ್ಪನ ಮನೆಗೆ ಜಾಗ ಇಲ್ಲ ಅಂತ ಅಂತಾರೆ ನಮ್ಮ ಸೊಸೆದಿರು ಅಂತ ಬಂದು ನಮ್ಮ ಮನೆಗೆ ಹೇಳ್ಕೊಳ್ಳೋರು. ನಮ್ಮ ಮನೆಗೆ ಬಂದು ಅಪ್ಪನ ಮನೆಯೇ ಹಾಳು ಮಾಡಿಬಿಟ್ಟು ಹೊರ್ಟೋದ್ರು. ಒಂದು ವಿಚಾರ ಇದರಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ, ಅಪ್ಪನ ಮನೆ ಉದ್ಧಾರ ಮಾಡಿ ಇವತ್ತು ಆ ಮಟ್ಟದಲ್ಲಿಟ್ಟು ಏನೂ ಇಲ್ದಂಗೆ ನಿಂದಿಸ್ಕೊಂಡು ಕೆಟ್ಟ ಕೆಟ್ಟದಾಗಿ ಅನ್ನಿಸ್ಕೊಂಡು ನಾನು ಆಚೆ ಬಂದೆ. ದೇವ್ರು ಇವತ್ತು ನನ್ನನ್ನು ಬದುಕಿಸ್ತಾ ಇದ್ದಾನ, ನಿಮ್ಗಳು ಬದುಕಿಸ್ತಾ ಇದ್ದಾನ ಮೊದಲು ನೋಡ್ಕೊಳ್ಳಿ. ಯಾರ ಮನೆಯೂ ಹಾಳು ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಯಾವ ಹೆಣ್ಮಗ್ಳಿಗೂ ಈ ಥರ ಅನ್ಯಾಯ ಮಾಡೋಕ್ಕೆ ಹೋಗಬೇಡಿ. ಇವತ್ತು ನಿಮ್ಮ ತಮ್ಮನಿಗೆ ಇನ್ನೊಂದು ಮದುವೆ ಮಾಡಿ ಮೆರಿತಾ ಇರ್ಬೋದು, ನಿಮಗೂ ಮಕ್ಕಳಿದ್ದಾರೆ, ನಿಮಗೂ ಸಂಸಾರ ಅನ್ನೋದಿದೆ, ನಿಮಗೂ ಮನೆ ಇದೆ. ನೀವಿವತ್ತು ನನಗೆ ಮೋಸ ಮಾಡಿರ್ಬೋದು, ಆದರೆ ನಿಮ್ಮ ಬೆನ್ನಿಂದೆ ದೇವರು 100 ಜನನ ಇಟ್ಟಿರ್ತಾನೆ. ಇಷ್ಟನ್ನು ನಾನು ನಿಮಗೆ ಡೈರೆಕ್ಟಾಗೇ ಹೇಳ್ತಾ ಇದ್ದೀನಿ, ನನಗೆ ಯಾವುದೇ ಥರದ ಭಯ ಇಲ್ಲ. ನಮ್ಮನ್ನು ಹೆಸ್ರು ಹೇಳ್ಬಿಟ್ರೆ, ನಮ್ಮ ಬಗ್ಗೆ ಹೇಳ್ಬಿಟ್ರೆ ಹಾಗೆ ಹೀಗೆ ಅಂತ ಹೇಳ್ತಿದ್ರಂತೆ. ದಯವಿಟ್ಟು ಏನೂ ಇಲ್ಲ, ಇಡೀ ಊರಿಗೆ ಗೊತ್ತಿದೆ ನೀವೇನು ಮಾಡಿದ್ದೀರಾ ಅನ್ನೋದು.
ಸೊ ಯಾಕೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ಆಚೆ ಹಾಕಿ ಬೀದಿ ಕಳಿಸಿ ನಮ್ಮನ್ಗೆ ಅಷ್ಟು ನೋವು ಕೊಟ್ಟು ನಮ್ಮ ಹತ್ರ ಎಲ್ಲ ಕಿತ್ಕೊಂಡು ಕಳಿಸಿದ್ರು. ಬಟ್ ಇವತ್ತು ದೇವರು ಯಾವುದೇ ಥರದ ನನಗೆ ಮೋಸ ಮಾಡಲಿಲ್ಲ. ಯಾವತ್ತೋ ಕೊಟ್ಟಿದ್ದ ಅಡ್ವಾನ್ಸ್ ದುಡ್ಡು ಒಂದು ಸೈಟು ನಮಗಾಯ್ತು. ಇವತ್ತೊಂದು ಅಂಗಡಿ ಕಟ್ತಾಯಿದ್ದೀವಿ. ನಾಳೆ ದೇವರು ನನ್ಗೆ ಒಳ್ಳೆ ಮನಸ್ಸಿದ್ರೆ, ಒಳ್ಳೆತನ ಇದ್ದರೆ ಮನೆಯೂ ಆಗುತ್ತೆ ಅಂತ ನಂಬಿದ್ದೀನಿ ನಾನು. ಯಾರಿಗೂ ಅಷ್ಟೇ ಯಾವತ್ತೂ ಎಲ್ಲ ಮಾಡಿಸ್ಕೊಂಡು ಕಷ್ಟಕ್ಕಾದವ್ರನ್ನ ಕೈ ಬಿಟ್ಟು ಬೀದಿಲಿ ನಿಲ್ಲಿಸಿ ಅವಮಾನ ಮಾಡಿ ಯಾರನ್ನೂ ನಿಂದಿಸೋಕ್ಕೆ ಹೋಗಬೇಡಿ ನೀವು. ಯಾಕೆ ಅಂದರೆ ಕಷ್ಟ ಕಾಲದಲ್ಲಿ ಆದವ್ರನ್ನ ನೆನಿಬೇಕಂತೆ ಯಾವತ್ತೂ ಅಷ್ಟೇ. ಹೆಂಡತಿ ಇಲ್ಲ ಅಂದಾಗ ಅಕ್ಕ ತಂಗೀರು ಹಿಡ್ಕೊಳ್ಳೋದು, ಅಕ್ಕ ತಂಗೀರಿಲ್ಲ ಅಂದಾಗ ಮಕ್ಕಳು ತಕ್ಕ ಬರೋದು, ಇದು ಒಂದು ಬಾಳಲ್ಲ ನನ್ನ ಪ್ರಕಾರ. ಸೊ ಅವ್ರವ್ರು ಮಾಡಿದವ್ರು ಊಟ ಮಾಡ್ತಾರೆ. ನಾನು ಯಾಕೆ ಈ ಸಂದರ್ಭದಲ್ಲಿ ಇದೆಲ್ಲ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಕೆಲವರು ಯೂಟ್ಯೂಬ್ ಚಾನಲ್ಗೆ ಹೊಸ್ದಾಗಿ ಸಬ್ಸ್ಕ್ರೈಬ್ ಆಗಿರೋರು ಇರ್ತೀರ. ನಾನು ಅವತ್ತು ಯಾವುದು ನೋವಿನಲ್ಲಿರೋವಂಥ ವೀಡಿಯೋಸ್ನ ಹತ್ಕೊಂಡು ಹಾಕಿದಾಗ ಇವಳು ಬಾಳು ಹಿಂಗಾಯ್ತು ಅನ್ನೋ ಜನ ಇದ್ದಾರೆ. ಅವತ್ತು ನೋವಾಗಿದ್ದನ್ನು ಹೇಳ್ಕೊಂಡಿದ್ದೀನಿ, ಅವಮಾನ ಆಗಿದ್ದನ್ನು ಹೇಳ್ಕೊಂಡಿದ್ದೀನಿ, ಕೆಳಗೆ ಬಿದ್ದಿದ್ದನ್ನು ಹೇಳ್ಕೊಂಡಿದ್ದೀನಿ. ಸೊ ಅದನ್ನು ಹೇಳ್ಕೊಂಡಿದ್ದೀನಿ ಅಂದಮೇಲೆ ಇವತ್ತು ಎದ್ದಿರೋದನ್ನು ಹೇಳಬೇಕಾಗಿರೋದು ನನ್ನ ಕರ್ತವ್ಯ. ಖಂಡಿತ ಎದ್ದಿದ್ದೀನಿ, ಖಂಡಿತ ಏನೋ ಒಂದು ಮಾಡಿದ್ದೀನಿ. ಯಾಕಂದರೆ ನಾನು ನನ್ನ ಗಂಡ ಯಾರ ಹತ್ರನೂ ಹೋಗಿ ಸೈಟ್ ಕೊಡಿ, ಮನೆ ಕೊಡಿ, ಇನ್ನೊಂದು ಕೊಡಿ ಅಂತ ತಂದೆ ತಾಯಿ ಹತ್ರ ನಾವು ಜಗಳ ಮಾಡಿಲ್ಲ. ನಾವು ಕಷ್ಟಪಟ್ಟು ನಾವು ಸ್ವಂತವಾಗಿ ಸೈಟ್ ತೊಗೊಂಡು ಇವತ್ತೇನೋ ಒಂದು ಆ ಜಾಗದಲ್ಲಿ ಮಾಡಬೇಕು ಅಂತ ಹೊರಟಿದ್ದೀವಿ. ಅದಷ್ಟೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಬಂದಿದ್ದು. ಕೆಲವ್ರು ತೋರಿಸ್ಕೋತೀರಾ ಅಂದರೆ ಖಂಡಿತ ತೋರಿಸ್ಕೊಳ್ಳೋಕ್ಕೆ ಮಾಡಿರೋದು ಈ ವೀಡಿಯೋಸ್ನ. ಯಾಕೆ ಅಂದರೆ ನಾವು ಬಿದ್ದಂಥ ಟೈಮಲ್ಲಿ ಏನು ರಿಯಾಲಿಟಿ ತೋರಿಸ್ಕೊಂಡಿದ್ದೀನಿ, ಎದ್ದ ಮೇಲೂ ಅದನ್ನೇ ತೋರಿಸ್ಕೋಬೇಕು. ಇದರಿಂದ 10 ಜನಕ್ಕೆ ಮೋಟಿವೇಟ್ ಆಗಬೇಕು ಅನ್ನೋದು ಅಷ್ಟೇ ನನ್ನ ಒಂದು ಇಂಟೆನ್ಷನ್ ಇರೋದು. ಅದು ಬಿಟ್ಟು ಬೇರೆ ಏನು ಶೋ ಅಪ್ ಅಲ್ಲ. ಯಾಕೆ ಅಂದರೆ ನಮಗೆ ಮೋಸ ಮಾಡಿ ನಮ್ಮನ್ನು ರೋಡಲ್ಲಿ ನಿಲ್ಲಿಸಿ, ನಮಗೆ ಬೀದಿ ನಿಲ್ಲಿಸಿ, ತಾಯಿ ಇಲ್ದ ಮಗಳನ್ನ ನಿಂದಿಸಿ, ತಾಯಿ ಇಲ್ಲದ ಮಗಳನ್ನ ಇಷ್ಟೆಲ್ಲ ಮೋಸ ಮಾಡಿ ಇಡೀ ಫ್ಯಾಮಿಲಿ ಒಂದಾಗಿ ಒಬ್ಳ ಮೇಲೆ ಫೈಟ್ ಮಾಡಿದ್ರು. ಸೊ ಅವತ್ತು ನಾನು ದೇವ್ರ ಹತ್ರ ಒಂದೇ ಹೇಳಿದ್ದು, ದೇವರೇ ನೀನು ಬಿಟ್ಟರೆ ನಂಗೆ ಯಾರೂ ಇಲ್ಲ, ನೀನು ಬೀಳ್ಸಿದ್ರು ನಾನು ರೆಡಿ ಇದ್ದೀನಿ, ನೀನು ಏಳ್ಸಿದ್ರು ನಾನು ರೆಡಿ ಇದ್ದೀನಿ, ಅಷ್ಟೇ ನಾನು ದೇವ್ರ ಹತ್ರ ಹೇಳಿದ್ದು. ಸೊ ದೇವ್ರನ್ನೊಬ್ಬ ಸತ್ಯ ನೋಡಿದ್ದಾನೆ, ಕೊನೆಗೆ ಗೆಲ್ಲೋ ಸತ್ಯ ಒಂದೇ, ಅಷ್ಟು ಮಾತ್ರ ನಾನು ನಿಮ್ಮ ಹತ್ರ ಹೇಳ್ಬೋದು. ಇದನ್ನು ನಾನು ಹೇಳಬೇಕಂತ ಅನ್ನಿಸ್ತು. ಹಾಗಾಗಿ ನಾನು ಈ ವಿಡಿಯೋ ನೋಡ್ಬೇಕಾದ್ರೆ ಎಲ್ರಿಗೂ ಹೇಳೋದೊಂದೇ, ದಯವಿಟ್ಟು ಕುಗ್ಗಬೇಡಿ. ದಯವಿಟ್ಟು ಎಲ್ರಿಗೂ ಹೇಳೋದಷ್ಟೇ, ಕಷ್ಟದ ದಿನ ಬಂದಾಗ ನಿಮ್ಮಲ್ಲಿ ಒಳ್ಳೆತನ ಅದೇ, ನಿಮ್ಮಲ್ಲಿ ಕೆಟ್ಟತನ ಇಲ್ಲ, ನೀವು ಕೆಟ್ಟದ್ದು ಮಾಡಿಲ್ಲ, ನೀವು ಒಳ್ಳೆಯದನ್ನೇ ಮಾಡಿ ಬಂದಿದ್ದೀರ, ಮೋಸ ಹೋಗಿ ಬಂದಿದ್ದೀರ ಅಂದರೆ ದೇವ್ರು ನಿಮಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ. ಸೊ ಇಷ್ಟು ಮಾತ್ರ ಹೇಳ್ತೀನಿ. ಈ ಟೈಮಲ್ಲಿ ಇದನ್ನು ಹೇಳ್ತಾ ಇದ್ದಾಳೆ ಅಂತ ಅಂದ್ಕೊಬೇಡಿ, ಯಾಕಂದರೆ ಅವತ್ತಿನ ನೋವು ನಂಗೆ ಅಷ್ಟಿತ್ತು, ಅವತ್ತು ಹತ್ಕೊಂಡು ಹೇಳಿದ್ದೀನಿ ಅಂದಾಗ ನನಗೆ ಎಷ್ಟು ಮಟ್ಟಿಗೆ ಮೋಸ ಮಾಡಿರ್ಬೋದು. ನನ್ನ ಬೀದಿಲಿ ನಿಲ್ಲಿಸಿ ನನ್ನ ಕೆಟ್ಟ ಕೆಟ್ಟದಾಗಿ ಮಾತಾಡಿದಾಗ ಅದನ್ನು ಕೇಳಿಸ್ಕೊಂಡಿದ್ದ ಜನನೂ ಇದ್ದಾರೆ.
ನೋ ಬಡಿ ಒಬ್ಬರು ಬಂದು ಹಾಗೆ ಮಾಡಬಾರ್ದು ಅಂತ ಯಾರೂ ನನಗೆ ಅವತ್ತು ಸಪೋರ್ಟ್ ಮಾಡಲಿಲ್ಲ. ನನಗೆ ಅವತ್ತು ಯಾರೂ ಸಪೋರ್ಟ್ ಇಲ್ಲ, ಅಷ್ಟು ಮಾತ್ರ ಹೇಳ್ತೀನಿ. ಒಬ್ಬಳೇ ನಿಂತಿದ್ದೆ ಬೀದಿಲಿ. ಅಯ್ಯಪ್ಪ ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಬೈದ, ಕೆಟ್ಟ ಕೆಟ್ಟದಾಗಿ ಅಂದ. ನಾನು ಅವತ್ತು ಪಿನ್ ಡ್ರಾಪ್ ಸೈಲೆಂಟ್. ಅವತ್ತು ಹೇಳಿದ್ದೊಂದೇ, ದೇವರೇ ನೀನೇ, ದೇವರೇ ಕೇಳಿಸ್ಕೊತಾ ಇದೆಯಾ ಅಷ್ಟೇ ನನ್ನ ಮನಸ್ಸು ಹೇಳ್ತಿತ್ತು. ನಾನು ಆ ಯಪ್ಪನ ಜೊತೆ ನಾನು ವಾದ ಮಾಡೋಕ್ಕೆ ಹೋಗಲಿಲ್ಲ. ದೇವರೇ ಕೇಳಿಸ್ಕೊತಾ ಇದೆಯಾ ಅಷ್ಟೇ ನನ್ನ ಮನಸ್ಸಲ್ಲಿ ನಾನು ಹೇಳ್ಕೊಂಡಿದ್ದು. ಬಟ್ ಇವತ್ತು ಆ ದೇವರು ನನ್ನ ಕೈ ಬಿಡಲಿಲ್ಲ, ನನ್ನ ಒಳ್ಳೆತನ ಕಾಪಾಡ್ತು ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ನನಗೆ ಮೋಸ ಮಾಡಿದವರು, ನಮ್ಮ ಮನೆ ಹಾಳು ಮಾಡಿದವ್ರು ಯಾರೂ ಒಂದು ಸ್ಟೆಪ್ ಮುಂದಕ್ಕೆ ಬಂದಿಲ್ಲ. ಬಟ್ ನನ್ನನ್ನು ಬೀಳಿಸಿದ್ರು, ಎಲ್ಲ ಸೇರಿ ತುಳಿದ್ರು, ತುಳಿದ ಮೇಲೂ ನಾನು ಎದ್ದಿದ್ದೀನಿ ಅನ್ನೋದಿದೆಯಲ್ಲ, ಅದು ನಂಗೆ ಹೆಮ್ಮೆ ಪಡೋವಂಥ ವಿಚಾರನೇ ನನಗೂ ನನ್ನ ಗಂಡಂಗೆ. ಅವತ್ತು ತಪ್ಪಿಲ್ಲದೆ ಅವಮಾನ ಮಾಡ್ಕೊಂಡು ಎಲ್ಲ ಕಳ್ಕೊಂಡು ಬಂದ್ವಿ. ಬಟ್ ಇವತ್ತು ಎಲ್ಲ ಪಡ್ಕೊಳ್ಳೋ ಅಂಥ ಟೈಮ್ನ ದೇವ್ರು ನಮಗೆ ಕೊಟ್ಟಿದ್ದಾನೆ. ಎಲ್ರಿಗೂ ಹೇಳೋದಿಷ್ಟೇ, ಕುಗ್ಗಬೇಡಿ, ವೆಯ್ಟ್ ಮಾಡಿ. ನಿಮ್ಮಲ್ಲಿ ನೀವು ಒಳ್ಳೆಯವರು, ಒಳ್ಳೆತನ ಇದೆ ಅಂತ ನಿಮ್ಮ ಮನ್ಸು ನಿಮ್ಗೆ ಹೇಳುತ್ತಾ, ನೀವು ಯಾರಿಗೂ ಮೋಸ ಮಾಡಿಲ್ಲ ಅನ್ನೋದು ನಿಮ್ಮ ಆತ್ಮದಲ್ಲಿರುತ್ತಾ, ನೀವೇನೇ ಪಾತಾಳಕ್ಕೆ ಬಿದ್ದರೂ ದೇವ್ರು ನಿಮ್ಮನ್ನು ಎತ್ತೇ ಎತ್ತುತ್ತಾರೆ. ಅದಕ್ಕೆ ನಾನೇ ಸಾಕ್ಷಿ. ಅಷ್ಟು ನಿಮ್ಮ ಮೋಟಿವೇಟ್ ನಾನು ಮಾಡ್ಬೋದು ನನ್ನ ವೀಡಿಯೋಸ್ ನೋಡೋರಿಗೆ. ಸೊ ಇದಿಷ್ಟು ಪೂಜೆ ಆಯಿತು. ನಾನು ಈ ಟೈಮಲ್ಲಿ ಖಂಡಿತ ಹೇಳ್ಕೊಳ್ಳೋದ್ರಲ್ಲಿ ಏನು ನನಗೇನು ಜಂಬ ಏನಿಲ್ಲ. ಸೊ ಅಷ್ಟು ಕಷ್ಟಪಟ್ಟವಳು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ ಅಂದಾಗ ನನಗೆ ಹೆಮ್ಮೆ ಅಂತಲೇ ಅನಿಸುತ್ತೆ. ನೀವು ಅಷ್ಟೇ, ಯಾರೇ ಆದರೂ ತುಂಬ ಪಾಸಿಟಿವ್ ಆಗಿರಿ, ಒಳ್ಳೆಯದನ್ನು ಯೋಚನೆ ಮಾಡಿ, ಒಳ್ಳೆಯದನ್ನೇ ಬಯಸಿ. ನಿಮ್ಗೆ ಯಾರು ಏನೇ ಕಷ್ಟ ಕೊಟ್ಟಿರೋರಿದ್ರೂ ಅವ್ರ ಮುಂದೆ ದೇವ್ರು ಈ ಥರ ಮಾಡೇ ಮಾಡ್ತಾನೆ. ಯಾವುದೋ ಮೂಲೆಯಲ್ಲಿರೋ ಮನೆಯಿಂದ ನನ್ನನ್ನು ಬೀದಿಗೆ ಹಾಕಿದ್ರು, ಇವತ್ತು ನನ್ನ ಮನೆ ಮುಂದೆಯೇ ನನ್ನನ್ನು ಬೀದಿಗೆ ಹಾಕ್ದವ್ರು ಓಡಾಡಬೇಕು ಅಂಥ ಜಾಗದಲ್ಲಿ ದೇವ್ರು ತಂದು ನನ್ನನ್ನು ಕೂರಿಸಿದ್ದಾನೆ. ನಾನು ಅವ್ರ ಕಡೆಗೆ ಏನಕ್ಕೂ ಹೋಗೋ ಹಾಗಿಲ್ಲ. ಅವರೇ ದಿನ ಎದ್ದರೆ ನಮ್ಮ ಮನೆ ಮುಂದೆ ನಮ್ಮನ್ನು ನೆನೆಸ್ಕೊಂಡು ಓಡಾಡಬೇಕು, ಆ ಥರ ಕಾಲ ಇವತ್ತು ಕೊಟ್ಟಿದ್ದಾನೆ. ಸೊ ಅದನ್ನು ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಹೆಮ್ಮೆ ಅಂತಲೇ ತೊಗೊತೀನಿ. ಏಕೆಂದರೆ ನಾನೇನು ಇದಾದಾಗ ತುಂಬ ಕುಗ್ಬಿಡಲಿಲ್ಲ, ಇವತ್ತು ಬಂದಿದೆ ಅಂತ ತುಂಬ ಹಿಗ್ತಾನೂ ಇಲ್ಲ ನಾನು. ಸೊ ನನ್ನ ಮನಸ್ಸಲ್ಲಿ ಆಗ್ತಾ ಇರೋದನ್ನು ನನ್ನ ಮನ್ಸು ಏನು ಹೇಳ್ತದೆ ನಾನು ಓಪನ್ ಅಪ್. ಯಾಕೆ ಎಲ್ಲರೂ ನನ್ನನ್ನು ಸ್ವಲ್ಪ ಅವಳಿಗೆ ಆ್ಯಟಿಟ್ಯೂಡ್ ಅನ್ನೋ ಥರ ಫೀಲ್ ಮಾಡ್ತಾರೆ ಅಂದರೆ, ನಾನು ಈ ಥರ ಸ್ವಲ್ಪ ಡೈರೆಕ್ಟಾಗೇ ಹೇಳ್ಬಿಡ್ತೀನಿ. ನಾನೇನು ಮುಚ್ಚುಮರೆ ಏನಿಲ್ಲ, ನಾನು ಏನಿದೆ ಅದನ್ನು ಸತ್ಯ ಡೈರೆಕ್ಟಾಗಿ ಹೇಳೋದ್ರಿಂದ ಸ್ವಲ್ಪ ನಂಗೆ ಶತ್ರುಗಳು ಜಾಸ್ತಿ. ಸೊ ಹಾಗಾಗಿ ನನ್ನ ಮಾತು ಸ್ವಲ್ಪ ಅವ್ರಿಗೆ ಇಡಿಸದೇ ಇರ್ಬೋದು, ಬಟ್ ಸತ್ಯ ಯಾವತ್ತೂ ಕಹಿಯಾಗಿರುತ್ತಂತೆ. ಸೊ ಹಾಗಾಗಿ ಇದಿಷ್ಟು ನಮ್ಮ ಪೂಜೆಯ ವಿಡಿಯೋ. ಸೊ ನನ್ನ ಕಷ್ಟ ಕಾಲದಲ್ಲಿ ಇದ್ದಾಗ ನಾನು ವೀಡಿಯೋಸ್ ಮಾಡಿದಾಗ ಇನ್ನೂ ಈ ಸೈಟ್ ನಮ್ದು ಆಗಿರಲಿಲ್ಲ. ಸೊ ನಾನು ವೀಡಿಯೋಸ್ ಮಾಡಿದೆ, ಆಮೇಲೆ ನಮ್ಮ ಸೈಟು ಸಿಕ್ತು. ಆ್ಯಂಡ್ ಇವತ್ತು ಈ ಸೈಟು ಅಲ್ಲಿ ಒಂದು ಅಂಗಡಿ ಕಟ್ತಾಯಿದ್ದೀವಿ. ಸೊ ಮನೆಗೆ ಹೀಗೆ ನಾವು ಕೈ ಹಾಕಲ್ಲ, ಯಾಕಂದರೆ ದೊಡ್ಡದು ಡ್ರೀಮ್ ಇದೆ. ಸೊ ಹಾಗಾಗಿ ಇವರೇ ಲೀಲಾ ಆಂಟಿ ಅಂದರೆ ನನ್ನ ಕಷ್ಟ ಟೈಮಲ್ಲಿ ಮನೇಲಿ ಇಟ್ಕೊಂಡು ನನ್ನನ್ನು ನೋಡ್ಕೊಂಡವರು. ಸೊ ಇದಿಷ್ಟು ಈ ವಿಡಿಯೋ. ಎಲ್ರಿಗೂ thank you so much.